ಎಲ್ಲ ನನ್ನ ಜನ ಬಂಧುಗಳೇ ಮತ್ತು ನಾನು ಭಾರತೀಯ ದ್ರಾವಿಡ ಸೇನಾ ರಾಜ್ಯಾಧ್ಯಕ್ಷರಾದ ರಮೇಶ್ ಕೌಲಿ ಮಾತಾಡ್ತಾ ಇರೋದು. ನಾಳೆ ಏಪ್ರಿಲ್ 14 ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಜಯಂತಿಯ ಸೀಮಿತವಾಗಿ ಎಲ್ಲ ಜನಸಂಖ್ಯೆಗೆ, ಎಲ್ಲ ಜನ ನಮ್ಮ ದೇಶಕ್ಕೆ ಭಾರತೀಯ ದ್ರಾವಿಡ ಸೇನಾ ವತಿಯಿಂದ, ಸಂಘಟನೆ ವತಿಯಿಂದ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ವಿಜಯಪುರದಿಂದ ಸೋಮು ಹಟ್ಟಿ, ಭಾರತೀಯ ದ್ರಾವಿಡ ಸೇನಾ ಜಿಲ್ಲಾ ಅಧ್ಯಕ್ಷರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವದ ಏಪ್ರಿಲ್ 14 ಜಯಂತ್ಯೋತ್ಸವದ ಎಲ್ಲ ಭಾರತ ದೇಶದ ಎಲ್ಲ ಗಣ್ಯರಿಗೂ ಜಯಂತಿಯ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ 133ನೇ ಜಯಂತಿಯ ಶುಭಾಶಯಗಳು.
ನಾಳೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 133ನೆಯ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಎಲ್ಲರಿಗೂ ಇಡೀ ನಾಡಿನ ಜನತೆಗೆ ಹೇಳುತ್ತಾ, ಈಗ ನಾಳೆ ಒಂದು ವಿಶೇಷವಾದ ದಿನ ಅಂತ. ಯಾಕಂದ್ರೆ ಇವತ್ತು ಭಾರತ ದೇಶದಲ್ಲಿ ಒಂದು ಎಲ್ಲರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಹಾಗೂ ದೀನ ದಲಿತರಿಗೆ ಒಂದು ಆಶಾಕಿರಣ ಅಂತ ಹೇಳ್ಬೋದು. ಈ ನಾಳೆ ಒಂದು ದಿನಾಚರಣೆ ಐತಲ್ಲ, ಇಡೀ ದೇಶಕ್ಕೆ ಒಂದು ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಕಟ್ಟ ಕಡೆಯ ಮನುಷ್ಯನಿಗೂ ಸಹಿತ ಇದು ನ್ಯಾಯ ಕೊಡಿಸ್ಲಿಕ್ಕೆ ಒಂದು ಸಂವಿಧಾನವನ್ನು ಬರೀತಾರೆ. ಯಾಕಂದ್ರೆ ಅವಾಗ ಹಿಂದಕ್ಕೆ ಹೆಂಗಿತ್ತಂದ್ರ ರಾಣಿ ಹೊಟ್ಟಿಲೆ ರಾಜ ಹುಡ್ತಿದ್ದ. ಬಟ್ ಇವತ್ತಿನ ದಿವಸ ಬಾಬಾ ಸಾಹೇಬ್ರು ಏನು ಮಾಡಿದ್ರು, one man one vote one value ಅನ್ನೋ ಒಂದು ವಿಚಾರ ಇಟ್ಕೊಂಡು ಎಲ್ಲರಿಗೂ ಒಂದು ಸಮಾನತೆ ಸಿಗೋಕ್ಕೋಸ್ಕರ ಒಂದು ಸಂವಿಧಾನ ಬರೀತಾರ. ಆ ಒಂದು ವಿಚಾರಕ್ಕಾಗಿ ಇವತ್ತಿನ ದಿವಸ ಮತದಾರರ ಕೈಯಲ್ಲಿ ಇವತ್ತು ರಾಜ ಹುಡ್ತಾನ ಅನ್ನೋ ಒಂದು ಉದಾಹರಣೆ ಬಾಬಾ ಸಾಹೇಬ್ರದ್ದು ವಿಚಾರ. ಹಿಂಗಾಗಿ ಎಲ್ಲರಿಗೊಂದು ಸಮಾನತೆ, ಸರ್ವರಿಗೆ ಸಮಬಾಳು ಅನ್ನೋ ಒಂದು ವಿಚಾರ ಬಾಬಾ ಸಾಹೇಬ್ರ ವಿಚಾರ ಇತ್ತು. ಅದಕ್ಕೆ ಹೀಗಾಗಿ ಬಾಬಾಸಾಹೇಬ ಅಂಬೇಡ್ಕರ್ ಜನ್ಮದಿನದ 133ನೇ ಜನ್ಮದಿನೋತ್ಸವವನ್ನು ಇಡೀ ನಾಡಿನ, ಇಡೀ ದೇಶದ, ಇಡೀ ರಾಷ್ಟ್ರಕ್ಕೆ ನಾನು ಶುಭಾಶಯ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಸಿದ್ದೂರಾಯನವರು, DSS ಜಿಲ್ಲಾ ಸಂಚಾಲಕರು, ವಿಜಯಪುರ.
ನಾಡಿನ ಸಮಸ್ತ ಜನತೆಗೆ ಸಂವಿಧಾನ ಶಿಲ್ಪಿ, ವಿಶ್ವ ಮಾನವ ಅಭಿವೃದ್ಧಿಯ ಹರಿಕಾರ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಸಂದರ್ಭದಲ್ಲಿ ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾನು ಮಾಧ್ಯಮದ ಮುಖೇನ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿಶೆಯಲ್ಲಿ ಸರ್ವರಿಗೂ ನ್ಯಾಯ ಸಿಗಲಿ, ಸರ್ವರಿಗೂ ಸಮಾನತೆಯ ಜೀವನವನ್ನು ಸಾಗಿಸುವ ನಿಟ್ಟಿನಲ್ಲಿ ಎಲ್ಲರೂ ನಾವು ಪ್ರಯತ್ನಿಸೋಣ. ಸಮಾಜದ ಅನ್ಯಾಯದ ವಿರುದ್ಧ ಹೋರಾಡೋಣ. ಯಾವುದೇ ವ್ಯಕ್ತಿಗೂ ನ್ಯಾಯ ಸಿಗದೆ ಇರದೇ ಆಗಿರುವ ಹಾಗೆ ನೋಡುವ ಹಾಗೆ ಜವಾಬ್ದಾರಿ ಪ್ರತಿಯೊಬ್ಬ ಆದ್ಯ ನಾಗರಿಕನ ಕರ್ತವ್ಯ. ಬನ್ನಿ, ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ ಅವರ ಕನಸನ್ನು ನನಸಾಗಿಸೋಣ, ಅಭಿವೃದ್ಧಿಯ ಪಥದಲ್ಲಿ ಸಾಗೋಣ. ಬಾಬಾ ಸಾಹೇಬ್ ಹಾಕಿಕೊಟ್ಟಂತಹ ಒಂದು ದಾರಿಯಲ್ಲಿ ನಾವೆಲ್ಲರೂ ಸಾಗಿ ಜಗತ್ತನ್ನು ವಿಶ್ವ ಮಂದಿರವನ್ನಾಗಿ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ವಿಶ್ವಮಾನವ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ನಾನು ಮಾತಾಡ್ತಕ್ಕಂಥದ್ದು YC Mayur ಅಂತ, ಕರ್ನಾಟಕ ರಾಜ್ಯದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರದ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕನಾಗಿ ಮಾತಾಡ್ತಾ ಇದ್ದೀನಿ. ವಿಶ್ವರತ್ನ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನತೆಗೆ ಒಂದು ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳು, ಆದರ್ಶಗಳು, ವಿಚಾರಗಳು, ಸಂವಿಧಾನದ ಮೌಲ್ಯಗಳು, ವಿಶ್ವ ಭಾತೃತ್ವದ ಬಾಂಧವ್ಯ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ನಮ್ಮ ದೇಶದ ಜೀವಾಳವಾಗಲಿ, ಸರ್ವರು ಕೂಡ ಸಮಾನ ರೀತಿಯಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಮೂಡಿ ಬರಲಿ, ಸರ್ವರು ಕೂಡ ಎಲ್ಲ ರೀತಿಯ ಅಭಿವೃದ್ಧಿಯನ್ನ ಕಾಣತಕ್ಕಂಥ ವ್ಯವಸ್ಥೆ ಬರಲಿ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಈ ನಾಡಿನ ಪ್ರಜ್ಞಾವಂತ ಯುವಕ ಮಿತ್ರರಲ್ಲಿ, ಈ ನಾಡಿನ ಸಮಸ್ತ ಪ್ರಜಾಪ್ರಭುತ್ವವಾದಿಗಳಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ಈ ರಾಷ್ಟ್ರದ ಒಳಿತಿಗಾಗಿ, ಈ ದೇಶದ ಏಕತೆಗಾಗಿ ಮತ್ತು ಅಖಂಡತೆಗಾಗಿ ಮತ್ತು ಸಮಾನತೆಗಾಗಿ ಮತ್ತು ಸಂವಿಧಾನದ ಉಳಿವಿಗಾಗಿ ತಾವೆಲ್ಲರೂ ಚಿಂತಿಸ್ತಕ್ಕಂಥ ಸಂದರ್ಭ ಇವತ್ತಿನ ದಿನ ಇದೆ. ಹಾಗಾಗಿ ಈ ಒಂದು ಸಂದರ್ಭವನ್ನ ತಾವು ಅರ್ಥ ಮಾಡಿಕೊಳ್ಳುವ ಜೊತೆಗೆ ಸುಭದ್ರ ಭಾರತದ ನಿರ್ಮಾಣದತ್ತ ನಾವೆಲ್ಲರೂ ಹೋಗೋಣ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಇನ್ನೊಂದು ಸಾರಿ ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ರಾಜ್ಯದ ಸಂಘರ್ಷ ಸಮಿತಿ ಡಾಕ್ಟರ್ DG Sagarji ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ನಮ್ಮ ಸಮಿತಿ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
ವಾದಿ ಮಹಾನಾಯಕರು, ಈ ದೇಶಕ್ಕೆ ಈ ಜಗತ್ತಿಗೆ ಅತಿ ದೊಡ್ಡದಂಥ ಪ್ರಜಾಪ್ರಭುತ್ವವನ್ನು ತಂದುಕೊಟ್ಟಂಥ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಶುಭಾಶಯಗಳು. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟದೇ ಇದ್ದರೆ ಈ ದೇಶ ಇನ್ನೂ ಅಧೋಗತಿಗೆ ಇಳಿತಿತ್ತು. ಈ ದೇಶದ ಪ್ರಜಾಪ್ರಭುತ್ವವನ್ನು ಇಷ್ಟೊಂದು ಆಳವಾಗಿ ಅಧ್ಯಯನ ಮಾಡಿ ಈ ದೇಶದ ಜನರ ಬಗ್ಗೆ, ಎಲ್ಲ ವರ್ಗದ ಬಗ್ಗೆ ಸಮಾನತೆಯನ್ನು ಸಾರಿದಂಥ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮೆಲ್ಲರ ಈ ದೇಶದ ಮತ್ತು ಈ ಜಗತ್ತಿನ ತುಂಬೆಲ್ಲ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಿರ್ತಾರೆ. ಹಾಗೆ ನಮ್ಮದು ಆದಂಥ ಒಂದು ಶುಭಾಶಯವನ್ನು ಕೋರ್ತೀವಿ. ರಾಜಶೇಖರ್ ಕುದುರಿ, ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು, ವಿಜಯಪುರ.
ಹೇಳ್ರಿ.
ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಭಾರತ ರತ್ನ ಸಂವಿಧಾನ ಶಿಲ್ಪಿ ಹಾಗೂ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಅಂಗವಾಗಿ ಇಡೀ ಭಾರತ ದೇಶಕ್ಕೆ ನಾವು ಶುಭಾಶಯಗಳನ್ನು ಕೋರ್ತಿದ್ದೇವೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಹಾಕಿ ಕೊಟ್ಟಿರ್ತಕ್ಕಂಥ ಈ ಸಂವಿಧಾನಬದ್ಧವಾಗಿ ಇವತ್ತು ನಮ್ಮೆಲ್ಲರ ಅವರ ಹುಟ್ಟು ಏನು ಹೋರಾಟಗಾರರಾಗಿದ್ದರು, ಅದರಂತೆ ಒಟ್ಟು ಪ್ರತಿಯೊಂದು ರಂಗದಲ್ಲಿ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಧಾರ್ಮಿಕ ಎಲ್ಲ ರಂಗದಲ್ಲಿ ಕೂಡ ಅಂಬೇಡ್ಕರ್ ಅವರ ಪಾತ್ರ ಬಹು ದೊಡ್ಡದಾಗಿದೆ. ಬಂಧುಗಳೇ, ಅಂಬೇಡ್ಕರ್ ಅವರ ನಮಗೆ ಇವತ್ತು ಜಯಂತಿ ಇಡೀ ಭಾರತ ದೇಶದಲ್ಲಿ ಅಂತಕ್ಕಂಥ ಇವತ್ತು ಅಂಬೇಡ್ಕರ್ ಅಂತಕ್ಕಂಥದ್ದು ಇವತ್ತು ಅಮೇರಿಕಾದಲ್ಲಿ ಇವತ್ತು ಅವರಿಗೆ ಅಂಬೇಡ್ಕರ್ ಶಕ್ತಿ ಅಂಥವ್ರು ಅಂತಕ್ಕಂಥದ್ದು ನಾವು ಇವತ್ತು ನೋಡಿ ಹೊರಗಿನ ದೇಶ ಕೂಡ ಒಂದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಶಾಂತಿಯುತವಾಗಿರ್ತಕ್ಕಂಥ ಜಯಂತಿಯನ್ನು ಅಂಬೇಡ್ಕರ್ ಅವರನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರಂತೆ ಅಂಬೇಡ್ಕರ್ ಅವರು ಸಮಾಜವಾಗಿರ್ತಕ್ಕಂಥ ಕಟ್ಟ ಕಡೆಗೆ ಇರ್ತಕ್ಕಂಥ ವ್ಯಕ್ತಿಗೆ ನ್ಯಾಯ ಕೊಡಿಸುವಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಇವತ್ತು ನಾವೆಲ್ಲರೂ ಕಾನೂನಿನ ಬದ್ಧವಾಗಿರ್ತಕ್ಕಂಥ ಈ ಭಾರತ ಸಂವಿಧಾನದ ಅಂಗವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಸಮಾನರು, ಸಮಬಾಲು ಸಮಪಾಲು ಅಂತಕ್ಕಂಥ ಏನೋ ಒಂದು ಆ ಒಂದು ಚೌಕಟ್ಟನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆಲ್ಲ ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ನಾವು ಸುಮಾರು ವಿಷಯಗಳನ್ನು ಮಾತನಾಡಿದ್ರು ಕೂಡ ಅದು ವಿಶ್ವಜ್ಞಾನಿ ಅಂತಕ್ಕಂಥ ಒಂದು ಬೆಳಕನ್ನು ಚೆಲ್ಲಿ ಇವತ್ತು ಏನು ಕಟ್ಟಕಡೆ ಇರ್ತಕ್ಕಂಥ ವ್ಯಕ್ತಿಗಳನ್ನು ಎಲ್ಲ ವರ್ಗದವ್ರನ್ನ ಇವತ್ತು ಬೆಳಕಿಗೆ ತರತಕ್ಕಂಥ ಕೆಲಸ ಕಾರ್ಯಗಳನ್ನು ಅಂಬೇಡ್ಕರ್ ಅವರು ಇರದಿದ್ದರೆ ಇವತ್ತು ಜಗತ್ತಿನ್ನೂ ಕತ್ತಲಮಯವಾಗ್ತಿತ್ತು ಅಂತಕ್ಕಂಥ ಸಂದೇಶನ ಹೇಳಿ, ಅಂಬೇಡ್ಕರ್ ಅವರು ಈ ಜಗತ್ತಿಗೆ ಸೂರ್ಯ ಚಂದ್ರ ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ಅಂಬೇಡ್ಕರ್ ಅವರು ಜೀವಂತವಾಗಿ ಈ ಜಗತ್ತಿನಲ್ಲಿ ಅವರು ಹುಟ್ಟು ಹಬ್ಬದಾಗಿ ನಾವು ಇವತ್ತೆಲ್ಲರಿಗೂ ಜೈ ಭೀಮ್ ವಂದನಗಳನ್ನು ಕೋರುತ್ತಾ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಬಹುಜನ್ DSS ಕಾರ್ಯಾಧ್ಯಕ್ಷರು, ಕರ್ನಾಟಕ.